Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಒಂದು ಮಾಹಿತಿ ಏನಂತ ಅಂದ್ರೆ, ಅತಿ ಹೆಚ್ಚು ವೈರಲ್ ಆಗ್ತಿರುವಂತಹ ನ್ಯೂಸ್, ಅದರಲ್ಲೂ ರಾಷ್ಟ್ರ ಮಟ್ಟದಲ್ಲಿ ವೈರಲ್ ಆಗ್ತಿರುವಂತಹ ನ್ಯೂಸ್ ಅಂತ ಅಂದ್ರೆ, ಇಪ್ಪತ್ತೇಳು ವರ್ಷದ, ಅದರಲ್ಲೂ ತಮಿಳುನಾಡು ಮೂಲದ ಒಂದು ಹೆಣ್ಣು ಮಗಳು ಸೂಸೈಡ್ ಮಾಡ್ಕೊಂಡಿರುವಂತದ್ದು. ಸೊ ನೀವೆಲ್ಲರೂ ಕೂಡ ನೋಡಿರ್ತೀರಾ, ಎಲ್ಲಾ ಚಾನಲ್ಗಳಲ್ಲೂ ಓಡ್ತಾ ಇದೆ, ಎಲ್ಲಾ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲೂ ಕೂಡ ನೋಡ್ತಾನೆ ಇರ್ತೀರಾ.
ಎರಡೂವರೆ ಕೋಟಿ.
ಹಣವನ್ನ ಖರ್ಚು ಮಾಡಿದ್ದಲ್ದೇನೆ ಎಂಟುನೂರು ಗ್ರಾಮ್ ಚಿನ್ನವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎರಡೂವರೆ ಕೋಟಿ ಒಂದು ಹಣವನ್ನ ಖರ್ಚು ಮಾಡಿ ಇಲ್ಲಿ ಅದ್ದೂರಿಯಾಗಿ ತನ್ನ ಮಗಳ ಮದುವೆಯನ್ನ ಮಾಡ್ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಏನಾಗಿದೆ ಅಂತ ಅಂದ್ರೆ, ವರದಕ್ಷಿಣೆ ಕಿರುಕುಳಕ್ಕೋಸ್ಕರ ಆ ಒಂದು ಹುಡುಗಿ ಇವತ್ತು ಏನಾಗಿದೆ, ಹೆಣವಾಗಿ ಪತ್ತೆ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಇಲ್ಲಿ ಏನು ನಡೆದಿರುವಂತದ್ದು, ಆ ಹುಡುಗಿ ಏನು ಒಂದು ಆಡಿಯೋ ವೈರಲ್ ಆಗಿದೆ ಅಲ್ವಾ, ಸೊ ಎಲ್ಲರೂ ಕೂಡ ಕೇಳಿಸ್ಕೊಂಡಿರ್ತೀರಾ. ಕೆಲವೊಬ್ಬರಿಗೆ ಏನಂತ ಅಂದ್ರೆ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಹೆಣ್ಣು ಮಕ್ಕಳ ಒಂದು ಪೋಷಕರಿಗೆ. ಸೊ ಅಲ್ಲಿ ಅರ್ಥ ಆಗ್ಲಿಲ್ಲ ಅಂದ್ರೂ ಭಾಷೆ ಏನಾಗಿರುತ್ತೆ, ಆ ಒಂದು ಹುಡುಗಿಯ ಒಂದು ನೋವು ಸೊ ಎಲ್ರಿಗೂ ಕೂಡ ಅರ್ಥ ಆಗಿರುತ್ತೆ. ಆ ಒಂದು ಹುಡುಗಿಯ ಆಡಿಯೋ ಏನಿದೆ, ಸೊ ಆ ಒಂದು ಆಡಿಯೋದಲ್ಲಿ ಏನಿದೆ, ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಮಿಸ್ ಮಾಡದೆ ಹೆಣ್ಣು ಮಕ್ಕಳ ಪೋಷಕರು ಆದಷ್ಟು ಎಷ್ಟು ಎಚ್ಚರವಾಗಿದ್ರು ಕೂಡ ಇಲ್ಲಿ ಕಷ್ಟ ಅಂತಾನೆ ಹೇಳ್ಬೋದು ಇವಾಗಿನ ಪ್ರಪಂಚದಲ್ಲಿ. ಯಾಕೆಂತ ಅಂದ್ರೆ ಇವಾಗ ನೋಡೇ ಇರ್ತೀರಾ, ಅತಿ ಹೆಚ್ಚು ಗಂಡ್ ಗಂಡು ಮಕ್ಕಳು ಹೆಣ್ಣು ಸಿಕ್ತಿಲ್ಲ ಅಂತ ಪರದಾಡ್ತಾ ಇದ್ದಾರೆ. ಸೊ ಹೆಣ್ಣು ಸಿಕ್ಕಿದ್ರು ಕೂಡ ವರದಕ್ಷಿಣೆ ಕೊಟ್ಟು ಖರ್ಚೆಲ್ಲ ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆಯನ್ನ ಮಾಡ್ಕೊಟ್ರೆ ನೋಡಿ, ಇವಾಗ ಮದುವೆ ಆಗಿ ಕೇವಲ ಎರಡು ತಿಂಗಳು ಅಷ್ಟೇ ಆಗಿರುವಂತದ್ದು. ಸೊ ಎರಡು ತಿಂಗಳಿಗೆ ಇಲ್ಲಿ ಶವವಾಗಿ ಪತ್ತೆ ಆಗಿರುವಂತದ್ದು. ಸೊ ಬನ್ನಿ ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರು ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಏನಾದ್ರು ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಏನಂತ ಅಂದ್ರೆ ಇವಾಗ ರಾಷ್ಟ್ರ ಮಟ್ಟದಲ್ಲಿ ಅತಿ ಹೆಚ್ಚು ಸುದ್ದಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಹಿಂದಿನ ಕಾಲದಲ್ಲಿ ಏನಾಗ್ತಾ ಇತ್ತು ಅಂತ ಅಂದ್ರೆ ವರದಕ್ಷಿಣೆ ಕಿರುಕುಳ ಅಂತ ಎಷ್ಟೊಂದು ಮಹಿಳೆಯರು ಏನಾಗ್ತಾ ಇದ್ರು, ಎಷ್ಟೊಂದು ಹುಡುಗಿರು ಏನಾಗ್ತಾ ಇದ್ರು, ಸೂಸೈಡ್ ಅನ್ನ ಮಾಡ್ಕೊಳ್ತಾ ಇದ್ರು. ಇನ್ನ ಅಷ್ಟು ಜನ ಸೊ ಗಂಡ ಗಂಡನ ಮನೆ ಎಲ್ಲ ಬಿಟ್ಬಿಟ್ಟು ಅವ್ರ ಮನೆ ಬಂದು ಕುತ್ಕೊಳ್ಳೋರು. ಸೊ ಏನೋ ಒಂದು ಆಗ್ತಿತ್ತು. ಬಟ್ ಇವಾಗ ಈ ಒಂದು ಜನರೇಷನ್ ಅಲ್ಲಿ ಇದು ಕಡಿಮೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇವಾಗ ಎಣ್ಣೆ ಸಿಕ್ತಿಲ್ಲ ಅಂತ ಪರದಾಡ್ತಾ ಇದ್ದಾರೆ ಗಂಡ್ಮಕ್ಳು. ಸೊ ಹಾಗಾಗಿ ಅತಿ ಸ್ವಲ್ಪ ಕಡಿಮೆ. ಅದರಲ್ಲಿ ಇವಾಗ ಸುದ್ದಿ ಆಗಿರುವಂತಹ ಒಂದು ನ್ಯೂಸ್ ಅಂತ ಅಂದ್ರೆ ನೋಡಿ, ಈ ಒಂದು ಘಟನೆ ಬಂದ್ಬಿಟ್ಟು ನಡೆದಿರೋದಿಲ್ಲ ಅಂತ ಅಂದ್ರೆ ನಮ್ಮ ತಮಿಳುನಾಡಿನ ತಿರುಪೂರ್ ಅಂತ. ಸೊ ಹುಡುಗಿ ಹೆಸರು ಬಂದ್ಬಿಟ್ಟು ರಿತನ್ಯಾ, ಕೇವಲ ಇಪ್ಪತ್ತೇಳು ವರ್ಷದ ಒಂದು ಹುಡುಗಿ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಮಗಳಿಗೆ ಮದುವೆ ಆಗಿಲ್ಲ, ಆಲ್ರೆಡಿ ಇಪ್ಪತ್ತೇಳು ವರ್ಷ ಆಯ್ತಲ್ಲ ಅಂತ ಇವಾಗ ಅಕ್ಕಪಕ್ಕದ ಮನೆಯವರು ಅಂತ ಅಂದ್ರು. ಸೊ ಚೆನ್ನಾಗಿ ಓದ್ಕೊಂಡಿದ್ರು ಕೂಡ ಅವರಪ್ಪ ಏನಂತ ಅಂದ್ರೆ ಗಾರ್ಮೆಂಟ್ಸ್ ಮಾಲೀಕ ಅಂತಾನೆ ಹೇಳ್ಬೋದು. ಸೊ ಅವರ ಹೆಸರು ಬಂದ್ಬಿಟ್ಟು ಅಣ್ಣಾದೊರೈ ಅಂತ. ಸೊ ಇವರು ಕವಿನ್ ಕುಮಾರ್ ಅನ್ನೋ ಒಂದು, ಅವರು ಕೂಡ ಮನೆ ಕಡೆ ರಿಚ್ ಆಗೇ ಇದ್ದಾರೆ. ಏನಂತ ಅಂದ್ರೆ ಇವಾಗ ಇವರು ಚೆನ್ನಾಗಿದ್ದಾರೆ ಮನೆ ಕಡೆ ಅಂತ ಅಂದ್ರೆ ಇವಾಗ ಅವರು ಚೆನ್ನಾಗಿದ್ದವ್ರನ್ನೇ ಅಲ್ವಾ, ಮನೆ ಕಡೆ ಎಲ್ಲ ಅನುಕೂಲಸ್ಥರಾಗಿದ್ದಾರೆ, ಚೆನ್ನಾಗಿ ಓದಿದಾಳೆ ನನ್ನ ಮಗಳು, ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದ್ದಾಳೆ ಅಂತ ಅವ್ರ ಅಂತಸ್ತಿಗೆ ತಕ್ಕಾಗೆ ಆ ಹುಡುಗನ ಹುಡುಕ್ಬಿಟ್ಟು ಏನ್ ಮಾಡಿರ್ತಾರೆ, ಮದುವೆನ ಮಾಡಿರ್ತಾರೆ. ಹತ್ತತ್ರ ಎರಡೂವರೆ ಕೋಟಿಯನ್ನ ಖರ್ಚು ಮಾಡಿದ್ದಾರೆ ಮದುವೆಗೆ ಅಂತಾನೆ. ಜೊತೆಗೆ ವೋಲ್ವೋ ಕಾರ್ ಅಂತ ಅಂದ್ರೆ ಎಪ್ಪತ್ತು ಲಕ್ಷದ ಕಾರನ್ನು ಕೂಡ ಇಲ್ಲಿ ಗಿಫ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಏನಂತ ಅಂದ್ರೆ ಎಂಟ್ನೂರು ಗ್ರಾಮ್ ಚಿನ್ನವನ್ನ ಕೂಡ ಇಲ್ಲಿ ಏನ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಒಂದು ಕಾಲ್ ಕೆಜಿ ಚಿನ್ನವನ್ನ ಕೊಡ್ತೀವಿ ಅಂತ ಕೂಡ ಹೇಳಿದ್ರಂತೆ. ಸೊ ಈ ಒಂದು ಮಾತು ಏನಾಯ್ತು, ಇವತ್ತು ಆ ಒಂದು ಹುಡುಗಿಯನ್ನ ಪ್ರಾಣವನ್ನೇ ತೆಗೆದಿದೆ. ಮದುವೆಯಾಗಿ ಕೇವಲ ಎರಡು ತಿಂಗಳಾಗಿದೆ ಅಷ್ಟೇ. ಸೊ ದಿನ ಕಳಿತಾ ಕಳಿತಾ ಹುಡುಗನು ಕೂಡ ನಿಮ್ಮ ಅಪ್ಪ ಅಮ್ಮ ಎಲ್ಲಿ ಕಾಲ್ ಕೆಜಿ ಚಿನ್ನ ಕೊಡ್ತೀವಿ ಅಂತ ಹೇಳಿದ್ರು, ಇನ್ನೂ ಕೂಡ ಗೊತ್ತಿಲ್ವಲ್ಲ ಅಂತ ಅವನು ಕೂಡ ಹೇಳೋದಕ್ಕೆ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದಾನೆ. ನೆಕ್ಸ್ಟ್ ಅತ್ತೆ ಮಾವ ಅಂತ ಅನ್ನಿಸ್ಕೊಂಡವರು ಕೂಡ ಇವಾಗ ಅವರು ಕೂಡ ಒಂದು ಮಾನಸಿಕವಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಮನನೊಂದಂತಹ ಈ ಒಂದು ರಿತನ್ಯಾ ಅವರು ಏನ್ ಮಾಡಿದ್ದಾರೆ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕಾರಲ್ಲಿ ಹೋಗಿದ್ದಾರೆ. ಆನಂತರ ಅಲ್ಲಿ ಕೀಟನಾಶಕವನ್ನ ಕುಡಿದ್ಬಿಟ್ಟು ಅಂತ ಅಂದ್ರೆ ಪಾಯ್ಸನ್ ಅನ್ನ ಕುಡಿದ್ಬಿಟ್ಟು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅತಿ ಹೆಚ್ಚು ವೈರಲ್ ಆಗ್ತಾ ಇದೆ ಈ ಒಂದು ಆಡಿಯೋ, ನೀವೆಲ್ಲರೂ ಕೂಡ ಕೇಳೇ ಇರ್ತೀರಾ. ಸೊ ಆ ಒಂದು ಆಡಿಯೋದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಸೊ ಅವರು ಯಾವ ರೀತಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ ಅಂತ ಅವರು ಅಲ್ಲಿ ಹೇಳಿದ್ದಾರೆ. ಸೊ ಬಟ್ ತಮಿಳಲ್ಲಿ ಇದೆ, ಸೊ ಕೆಲವೊಬ್ಬರಿಗೆ ಇದು ಅರ್ಥ ಆಗೋದಿಲ್ಲ. ಸೊ ಅದ್ರಲ್ಲಿ ಏನಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ನೋಡಿ. ಅವರು ಕೊಡ್ತಿರುವಂತಹ ಒಂದು ಮಾನಸಿಕ ಕಿರುಕುಳವನ್ನ ತಡೆಯೋದಕ್ಕೆ ಆಗ್ತಾ ಇಲ್ಲ. ಸೊ ಇದನ್ನ ಯಾರ ಹತ್ರ ಹೇಳ್ಬೇಕು ಅಂತಾನೂ ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಯಾರ ಹತ್ರ ಹೇಳಿದ್ರು ಕೂಡ ಏನ್ ಮಾಡ್ತಾರೆ, ಜೀವನ ಹೀಗೆ ಇರುತ್ತೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಎಲ್ಲರೂ ಕೂಡ ಇದನ್ನೇ ಹೇಳ್ತಾರೆ. ಯಾರಿಗೂ ಕೂಡ ನನ್ನ ಕಷ್ಟ ಆಗಿರ್ಬೋದು, ನೋವಾಗಿರ್ಬೋದು, ಅವರು ನೀಡ್ತಿರುವಂತಹ ಕಿರುಕುಳ ಕೂಡ ಅರ್ಥ ಆಗೋದಿಲ್ಲ. ಸೊ ನಾನು ಯಾಕೆ ಈ ರೀತಿ ಸುಮ್ಮನೆ ಇದ್ದೀನಿ ಅಂತ ಅಂದ್ರೆ, ನಾನು ಅವರು ಕೊಡ್ತಿರುವಂತಹ ಕಿರುಕುಳ ಅರ್ಥ ಆಗೋದಿಲ್ಲ. ಸೊ ನಾನು ಯಾಕೆ ಹೀಗೆ ಸುಮ್ಮನೆ ಇದ್ದೀನಿ, ಸೊ ನಾನು ಯಾಕೆ ಈ ರೀತಿ ಆದೆ ಅಂತ ಅವ್ರಿಗೇನೆ ಕ್ವೆಶನ್ ಕಾಡ್ತಾ ಇದೆ ಅಂತಾನೆ ಹೇಳ್ಬೋದು.
ಸೊ ನಾನು ಯಾಕೆ ಹೀಗೆ ಇದ್ದೀನಿ, ಸೊ ನನಗೆ ಕೂಡ ಗೊತ್ತಾಗ್ತಾ ಇಲ್ಲ. ಅವರು ನೀಡ್ತಿರುವಂತಹ ಕಿರುಕುಳ ಸಹಿಸಿಕೊಂಡು ಜೀವನ ನಡೆಸೋದಕ್ಕೆ ಆಗ್ತಾ ಇಲ್ಲ. ಸೊ ಹಾಗಂತ ಅಪ್ಪನ ಮನೆಗೆ ಕೂಡ ಹೋಗ್ಬಿಟ್ಟು ಅಲ್ಲಿ ಜೀವನ ಪೂರ್ತಿ ಅವ್ರಿಗೆ ಹೊರೆ ಆಗೋದಕ್ಕೂ ಕೂಡ ನನಗೆ ಮನಸ್ಸು ಹೋಗ್ತಾ ಇಲ್ಲ. ಈ ಸಲ ನಾನು ಯಾವುದೇ ರೀತಿಯಾದಂತಹ ಒಂದು ತಪ್ಪನ್ನ ಮಾಡಿಲ್ಲ. ನನಗೆ ಈ ಜೀವನ ಇಷ್ಟ ಇಲ್ಲ. ಗಂಡ ದೈಹಿಕವಾಗಿ ಹಿಂಸೆಯನ್ನ ಕೊಟ್ರೆ ಅತ್ತೆ ಮಾನಸಿಕ ಅತ್ತೆ ಮತ್ತೆ ಮಾವ ಮಾನಸಿಕವಾಗಿ ಕಿರುಕುಳವನ್ನ ನೀಡ್ತಿದ್ದಾರೆ. ನನಗೆ ಈ ಒಂದು ಜೀವನ ಮುಂದುವರ್ಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಪ್ಪ ಅಮ್ಮ ನನ್ನ ಒಂದು ಪ್ರಪಂಚ, ಕೊನೆವರೆಗೂ ನೀವೇ ನನ್ನ ಆಸೆ. ನಾನು ನಿಮ್ಮನ್ನ ತುಂಬಾ ನೋಯಿಸಿದ್ದೇನೆ. ನನ್ನನ್ನ ಹೀಗೆ ನೋಡೋದಕ್ಕೆ ನಿಮಗೆ ಸಾಧ್ಯ ಆಗೋದಿಲ್ಲ. ಸೊ ನಿಮಗೆ ತುಂಬಾನೇ ಕಷ್ಟ ಆಗುತ್ತೆ. ನಿಮ್ಮ ನಿಮ್ಮ ಒಂದು ಕಷ್ಟವನ್ನ ಅರ್ಥ ಮಾಡ್ಕೊಳ್ಳುವಲ್ಲೆ ನಾನು. ಸೊ ನನ್ನನ್ನ ಕ್ಷಮಿಸಿ ಅಪ್ಪ. ಸೊ ಎಲ್ಲಾ ಮುಗೀತು, ನಾನು ಹೋಗಿದ್ದೇನೆ ಅನ್ನೋ ರೀತಿ ಒಂದು ಆಡಿಯೋವನ್ನ ಮಾಡ್ಬಿಟ್ಟು ಒಂದು ಒಂದು ಆರಿಂದ ಏಳು ಆಡಿಯೋವನ್ನ ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ಇದೇ ಒಂದು ಪ್ರೂಫ್ ಆಗಿರುವಂತದ್ದು. ಸೊ ಅವರಪ್ಪ ಏನ್ ಮಾಡಿದ್ದಾರೆ, ಇವಾಗ ಪಟ್ಟನ್ನ ಹಿಡಿದ್ಬಿಟ್ಟು ನನ್ನ ಮಗಳಿಗೆ ಅನ್ಯಾಯ ಮಾಡಿದವ್ರ ವಿರುದ್ಧ ಇವಾಗ ಕಂಪ್ಲೇಂಟ್ ಅನ್ನ ಕೊಟ್ಬಿಟ್ಟು ಏನ್ ಮಾಡಿದ್ದಾರೆ, ಸೊ ಅವ್ರ ಮೂರ್ ಜನನು ಕೂಡ ಅರೆಸ್ಟ್ ಮಾಡಿಸಿದ್ದಾರೆ. ಸೊ ಅರೆಸ್ಟ್ ಮಾಡಿಸೋದು ದೊಡ್ಡದಲ್ಲ. ಇವಾಗ ಏನಂತ ಅಂದ್ರೆ ಇದು ಒಂದು ಇನ್ನೊಬ್ಬರಿಗೂ ಮಾದರಿ ಆಗ್ಬೇಕು. ಇವಾಗ ನಾವು ಯಾವುದೇ ಒಂದು ತರಕಾರಿ ತಗೋಬೇಕಾದ್ರೆ ಆಗ್ಲಿ, ಹಣ್ಣನ್ನ ತೆಗೆದುಕೊಳ್ಬೇಕಾದ್ರೆ ಆಗ್ಲಿ, ಎಷ್ಟು ಸಲ ಚೆಕ್ ಮಾಡಿ ಸೊ ಸರಿ ಇದೆಯಾ ಏನು ಎತ್ತ ಅಂತ ಚೆಕ್ ಮಾಡ್ಬಿಟ್ಟು ತಗೊಳ್ತೀವಿ ಅಲ್ವಾ. ಸೊ ತಮ್ಮ ಮನೆಯಲ್ಲಿ ಪ್ರೀತಿಯಿಂದ ಇಪ್ಪತ್ತೇಳು ವರ್ಷ ಅವರು ಸಾಕಿದ್ದಾರೆ, ಮುದ್ದಾಗಿ ಮಗಳನ್ನ ಸಾಕಿರ್ತಾರೆ. ಅದರಲ್ಲೂ ಹೆಣ್ಮಕ್ಳನ್ನ ಹೆಣ್ಮಕ್ಳು ಮನೇಲಿದ್ದಾರೆ ಅಂತ ಅಂದ್ರೆ ಅತಿ ಹೆಚ್ಚು ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ಪ್ರೀತಿಯನ್ನ ಜಾಸ್ತಿ ಕೊಟ್ಬಿಟ್ಟು ಸಾಕಿರ್ತಾರೆ ಅಲ್ವಾ. ಸೊ ಅಂತದ್ರಲ್ಲಿ ಅಕ್ಕಪಕ್ಕದವ್ರು ಏನೋ ಸಾವಿರ ಮಾತಾಡ್ಕೊಳ್ತಾರೆ ಅಂತ ಇವಾಗ ಏನ್ ಮಾಡಿದ್ದಾರೆ, ಸೊ ನಮ್ಮ ಮಗಳಿಗೆ ಏಜ್ ಆಯ್ತಲ್ಲ ಅಂತ ಅಂದ್ರೆ ಅವ್ರು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆಂತಂದ್ರೆ ಇವಾಗ ತನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ಕೋಟ್ಯಾಂತರ ರೂಪಾಯಿ ಇನ್ನೇನು ಎಲ್ಲ ದುಡಿಯೋದು ಅವ್ರಿಗೋಸ್ಕರನೇ ಅಲ್ವಾ ಅಂತ ಏನ್ ಮಾಡಿದ್ರೆ ಖರ್ಚು ಮಾಡ್ಬಿಟ್ಟು ಮದುವೆ ಮಾಡಿದ್ರೆ. ಇಲ್ಲಿ ಅವ್ರು ಒಂದು ಅರ್ಥ ಮಾಡ್ಕೋಬೇಕಾಗಿದ್ದು ಏನಂತ ಅಂದ್ರೆ ಎಣ್ಣೆ ಸಿಕ್ತಿಲ್ಲ ಅಂತ ಪರದಾಡ್ತಾ ಇದ್ದಾರೆ, ಅಂತದ್ರಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿ ಮದುವೆ ಮಾಡ್ಕೊಡ್ತಾ ಇದ್ದೀನಿ, ಸೊ ನೀವೇನ್ ಖರ್ಚು ಮಾಡಬೇಡಿ ನಾವು ಮಾಡ್ಕೊಳ್ತೀವಿ ಅಂತ ಒಂದು ದೊಡ್ಡದಾಗಿ ಅವ್ರು ಏನಾದ್ರು ಬಂದಿದ್ರು ಅಂತ ಅಂದ್ರೆ ಗಂಡು ಮಕ್ಕಳು ಮನೆಯವರು, ಸೊ ಪಾಪ ಪರವಾಗಿಲ್ಲ ಏನು ಅಂತ ಅನ್ಬೇಕಾಗಿತ್ತು. ಬಟ್ ಇಲ್ಲಿ ಅಷ್ಟೊಂದೆಲ್ಲ ಖರ್ಚು ಮಾಡ್ಬಿಟ್ಟು ಮದುವೆ ಮಾಡ್ಕೊಟ್ರು ಕೂಡ ಅವ್ರು ಏನು ಮಾತಾಡದೆ ಮತ್ತೆ ಹಣಕ್ಕೋಸ್ಕರನೇ ಒಳ್ಳೆ ಬಕಾಸುರ ಹತ್ರ ಆಡಿದ್ದಾರೆ ಅಂತ ಅಂದ್ರೆ ಸೊ ಅದ್ರಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು. ವರದಕ್ಷಿಣೆ ಕೊಡುವಂತ ಅವಶ್ಯಕತೆನೇ ಇಲ್ಲ. ಯಾಕೆಂತಂದ್ರೆ ಹೆಣ್ ಸಿಕ್ತಿಲ್ಲ ಅಂತ ಎಲ್ಲಾ ಕಡೆ ಪರದಾಡ್ತಾ ಇದ್ದಾರೆ, ನಮಗೆ ಒಂದು ಹೆಣ್ ಸಿಕ್ಕಿದ್ರೆ ಸಾಕಪ್ಪ ಎಲ್ಲ ಕೊಟ್ಟು ನಾವೇ ಮದುವೆ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಪರಿಸ್ಥಿತಿ ಇವಾಗ ಬಂದಿರುವಂತದ್ದು. ಅಂತದ್ರಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ ಮಾಡ್ಕೊಟ್ರು ಕೂಡ ಈ ರೀತಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ ಅಲ್ವಾ. ಸೊ ಈ ಒಂದು ಮೆಸೇಜ್ ಅನ್ನ ನೀವು ಎಲ್ಲರೂ ಕೂಡ ಪೋಷಕರು ಅರ್ಥ ಮಾಡ್ಕೊಂಡು ತಮ್ಮ ಮಕ್ಕಳನ್ನ ಏನಂತ ಅಂದ್ರೆ ಇವಾಗ ಮದುವೆ ಮಾಡೋದು ಕೊಳ್ತಿದ್ದೀರಾ ಅಂತ ಅಂದ್ರೆ ಮಗಳಿಗೆ ಒಪ್ಪಿಗೆ ಇದೆಯಾ, ಸೊ ಇವನೆಲ್ಲ ಅಂತಂದ್ರೆ ಇನ್ನೊಬ್ಬ ನೋಡಿದ್ರಾಯ್ತು ಬಿಡಿ. ಸೊ ಹಾಗಾಗಿ ಅವ್ರಿಗೆ ಒಪ್ಪಿಗೆ ಇದೆಯಾ ಅಂತ ಫಸ್ಟ್ ಕೇಳಿ ತಿಳ್ಕೊಂಡು ಏನೇ ಒಂದು ಬಂದು ಇವಾಗ ಗಂಡಿನ ಕಡೆಯವ್ರು ಬಂದು ನೋಡ್ಕೊಂಡು ಹೋದ್ರು ಅಂತಾನೆ ಅಂದ್ಕೊಳ್ಳೋಣ. ಅವ್ರು ಬಂದು ಹೋಗಿ ಒಂದ್ ಮೂರ್ ನಾಲ್ಕು ತಿಂಗಳು ಅಟ್ಲೀಸ್ಟ್ ಒಂದ್ ಐದು ತಿಂಗಳಾದ್ರೂ ಗ್ಯಾಪ್ ಕೊಡ್ಲೇಬೇಕು ಕಣ್ರಿ. ಯಾಕೆಂತಂದ್ರೆ ಒಂದು ಫ್ಯಾಮಿಲಿ ಫ್ಯಾಮಿಲಿ ಅಂದ್ರೆ ಬರೀ ಹುಡುಗನೇ ಆಗಿರೋದಿಲ್ವಾ, ಅವ್ರ ಅಕ್ಕ ತಂಗಿ ಆಗಿರ್ಬೋದು, ಅಣ್ಣ ತಮ್ಮದಿರಾಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು. ಸೊ ಅವ್ರ ಬಗ್ಗೆ ಸ್ವಲ್ಪ ವಿಚಾರಿಸಬೇಕು. ಒಬ್ಬ ಗಂಡ ಅಂತ ಅಂದ್ರೆ ಅವ್ನ ಬಗ್ಗೆ ನೂರ್ ಕಡೆ ನಾವು ಅವ್ರಿಗೆ ಗೊತ್ತಿಲ್ಲದೆ ವಿಚಾರಿಸಿದ್ರೆ ಮಾತ್ರ ಅವರ ಬಂಡವಾಳ ಏನು ಅಂತ ಗೊತ್ತಾಗೋದು. ಸೊ ಇವಾಗ ಇಲ್ಲಿ ನಿಂತ್ಕೊಂಡು ಏನೋ ಒಂದು ಬಂದ್ರು, ಸೊ ನಮ್ಗೆ ಅದಿದೆ ಇದಿದೆ ಅಂತ ಎಲ್ಲ ಹೇಳಿದ್ರು. ಸೊ ಅವಾಗ ಅವರು ಹೇಳಿದಂತಹ ಮಾತುಗಳು ನಮ್ಮ ಮನಸ್ಸಿಗೆ ಮುಟ್ಬಿಟ್ಟು ಏ ಒಳ್ಳೆ ಹುಡುಗ ಅಂತ ಅನ್ಸುತ್ತೆ. ಬಟ್ ಹೊರಗಡೆ ವಿಚಾರಿಸಿದಾಗಲೇ ಅವ್ರ ಬಂಡವಾಳ ಗೊತ್ತಾಗುವಂತದ್ದು. ಸೊ ನೆಕ್ಸ್ಟ್ ಯಾರೆಲ್ಲ ಮದುವೆ ಮಾಡಬೇಕು ತಮ್ಮ ಮಕ್ಕಳನ್ನ ಅಂತ ಅನ್ಕೊಂಡಿದ್ದೀರಾ, ಸೊ ಅಂತವ್ರು ತುಂಬಾನೇ ಹುಷಾರಾಗಿರಿ. ಸೊ ಏನಂತ ಅಂದ್ರೆ ಇಪ್ಪತ್ತೇಳು ವರ್ಷದಿಂದ ಸಾಕೊಂಬಂದಿರುವಂತಹ ಮಗಳು ಇವತ್ತು ಎಣವಾಗಿ ಕಣ್ಣೆದುರಿಗೆ ಸಿಗ್ತಾಳೆ ಅಂತ ಅಂದ್ರೆ ಅವ್ರಿಗೆ ಎಷ್ಟು ನೋವಾಗಿರ್ಬೇಕು. ಸೊ ಅದನ್ನ ಊಹಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಆದಷ್ಟು ಎಚ್ಚರವಾಗಿರಿ ಪೋಷಕರು, ತಮ್ಮ ಹೆಣ್ಮಕ್ಳು ಮದುವೆ ಮಾಡಬೇಕಾದ್ರೆ ಆದಷ್ಟು ಹಿಂದೆ ಮುಂದೆ ವಿಚಾರಿಸ್ಬಿಟ್ಟು ನಿಮ್ಮ ಮಕ್ಕಳನ್ನ ಮದುವೆ ಮಾಡಿ. ಅದರಲ್ಲೂ ವರದಕ್ಷಿಣೆ ಕೇಳುವಂತಹ ಯಾವುದೇ ಕುಟುಂಬಕ್ಕೂ ಕೂಡ ನೀವು ಮದುವೆ ಮಾಡಿ ಕೊಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಅನ್ಸುತ್ತೆ ಈ ಒಂದು ಮಾಹಿತಿ, ಈ ಒಂದು ವಿಡಿಯೋನ ನೋಡ್ಬಿಟ್ಟು, ಸೊ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.